ಒಂದಿನ ಬಳ್ಳಡಿಗೆ ಎಲ್ಲಮ್ಮಾಯಿ ಬಲಿಗೆ ಹೋಗಿದ್ನಂತ. ಬಳವಣಿಗೆ ಎಲ್ಲಮ್ಮ ಬಲಿ ಹೋಗಿ ಕುಂದ್ರಷ್ಟಿಗೆ ಅಲ್ಲಿ ಕುಲಕರ್ಣಿ ಭಾಳ ಶಾಣೆ ಇದ್ನು, ಕವಿ ಮತ್ತು ಬುದ್ಧಿವಂತ, ಪಂಚಾಂಗ ಭವಿಷ್ಯ ಇವೆಲ್ಲ ಬಹಳ ಶುದ್ಧವಾಗಿರ್ತಕ್ಕಂಥ ಕುಲಕರ್ಣಿ ಅಲ್ಲಿ ಒಂದು ಶಬ್ದ ಇಟ್ಟಿದ್ನಂತ ಗುಡಿಯಾಗ.
ಸ್ವಲ್ಪ ದೂರ ಇಡು ಮಾಮ.
ಏನಿಟ್ಟಿದ್ನಂತಂತಂದ್ರ, ತುಟಿಗೆ ತುಟಿ ಹತ್ತಬಾರ್ದು. ಇಲ್ಲಿ ವರಕವಿಗಳಂತ ಕೇಳಿವಿ, ಮೂವರು ಮೂರ್ತಿಗಳಾರಂತ. ಆ ವರಕವಿಗಳು ಈ ಬೈಲಾಗ ತಿರುಗಾಡ್ತಾರಂತ, ಅವ್ರು ಎಂದು ಬರ್ತಾರ, ಆದ್ರೆ ನೀ ಹೆಂಗ ಕೇಳಮ್ಮ, ಅವ್ರು ಅವ್ರ ಬಾಯಲ್ಲಿ ಶಬ್ದ ಕೇಳಮ್ಮ ಅಂತೇಳಿ ಮನಸ್ಸು ಮಾಡಿ ಅಟಿ ಮಾಡ್ಕೊಂಡು ಅದೊಂದು ಶಬ್ದ ಹಾಕ್ಯಂತ ಕುಂತಿದ್ನಂತ. ಪ ಬ ಮ ಇವು ಮೂರು ಅಕ್ಷರಗಳು ಇರ್ಲಾರ್ದಂತ ಪದ ಮಾಡಿದೆ ಅಂತಂದ್ರ ಬಲವಂತ ಅಂತೇಳಿ ಅನ್ನೋದ್ರೊಳಗ ಇತ್ತ ಜೋಳಿಗೆ ಹಾಕ್ಯಂಡು ಕೈಯಾಗ ಒಂದು ಬಡಿಗೆ ಹಿಡ್ಕೊಂಡು ಹೆಣ್ಣು ರೂಪದ ಮನುಷ್ಯ ಕೈಯಾಗ ಬಳೆ ಹೋಗಿ ಜೋಳಿಗೆ ಹಾಕ್ಯಂಡು ಆಹಾ ಹಾ ಅಂತ ಬಿಸಿಲು ಹೊತ್ತನೆ ಕುಂತನಂತ. ಏ ಸಾಧವ್, ನಿಂದ ಯಾವ ಊರು ಅಂತ ಕೇಳಿದ್ನಂತ. ಯಪ್ಪ ನಂದು ಊರಂದ್ರೆ ಏನು ಹೇಳಪ್ಪ, ಬೇರೆದೆಲ್ಲ ನಮ್ಮ ಊರೇ ಅಂತಂದ್ರಂತ. ನನ್ನ ಏ ತಮ್ಮ ಕಟ್ಟಿ ಮೇಲೆ ಕುಂತಾನ ಕುಲ್ಕರ್ಣಿ. ಯಪ್ಪ ಏ ಸಾಧು ಅಂದಾಗ ಏನಪ್ಪ ಅಂತಂದಂತ. ತುಟಿಗೆ ತುಟಿ ಹತ್ತಲಾರ್ದಂತ ಪದ ಆಡ್ಬೇಕು ನೋಡಪ್ಪ, ನಂಗೆ ವರಕವಿಗಳು ಅಂತ ಕೇಳಿ ಸುದ್ದಿ ಎಲ್ಲಾರ ಅವ್ರು ನೋಡಿದೇನಂತ ಕೇಳಿದಂತೆ. ಅಪ್ಪ ನಾನು ನೋಡಿನಿ ಅಷ್ಟೇ, ಅವ್ರು ಹೆಂಗೆ ತಿರುಗಾಡ್ತಾರೆ ಈ ಕಡೆಗೆ ಬೈಲಾಗ, ಈಗ ಏನಾಗ್ಬೇಕಾಗ್ಯದ ಅಂದಾಗ ಇಂಥ ಅದು ಆಡ್ಬೇಕು ಅಂತಂತಂದ್ರ ಅವಾಗ ಅಂದನಂತ. ಯಪ್ಪ ಅವ್ರಲ್ಲಿ ಇರಲಿ ಇಟ್ರ ಮಾತಿಗೆ ಅವ್ರ ಸನಕ್ಕೆ ಯಾಕೆ ಹೋಗ್ತೋ ಮರ, ಅವ್ರು ವರಕವಿಗಳು ಅಂತ ಅನ್ಸ್ಕೊಂಡಾರ, ಈ ಇಲ್ಲೇ ಬಾ ನಾವೇ ತೋರಿಸ್ತೀವಿ ಅಂದ. ಕೊಂದರ ಅಂತಂದಂತ ಕುಂತ ಆಡಿದ್ರಂತ ನೋಡಪ್ಪ ಪದ. ನಳಿನ ಸುತೆ ಇಳಿಯೊಳಗೆ ಉದಸಿಯಳು, ಕಳೆದುಳಿದು ನಯನದಿ ಸುಳಿವ ದಳಗಳ ನೆಟ್ಟಿ ತಿರಗುವಳ. ನಳಿನ ಸುತೆ ಇಳಿಯೊಳಗೆ ಉದಸಿಯಳು, ಕಳೆದುಳಿದು ನಯನದಿ ಸುಳಿವ ದಳಗಳ ನೆಟ್ಟಿ ತಿರಗುವಳ.
ದಳಗಳು ಒಳಿದು ತಳ ತಳ ಕಾಳಿ ತ್ರಿಗುಣದಿ ಇಳಿದಳಕ್ಷಣ ಯೋಗ ದಾರಿಲಿ ನಳಿನ ಕರ್ಣಿಕಿ ನಡು ನಾಡಲಿ ನಳಿನ ಸುತೆ ಇಳಿಯೊಳಗೆ ಉದಸಿಯಳು ಕಳೆದುಳಿದು ನಯನದಿ ಸುಳಿವ ದಳಗಳ ನೆಟ್ಟಿ ತಿರಗುವಳ. ಆರು ವರ್ಣದ ದಾರ ಶೀಲಿಯನು ಆರರ್ಥ ಚಕ್ರವ ಸೇರಿ ನಿರ್ವಯಲಾಗಿದ್ದಾರೆಯನು. ಕೊರವಿ ಕುಂಡಲಿಯು ಶಂಕರಿ ತೋರ್ತಿರ್ತಾಳಾಗ ತ್ರಿಕೊನಿ ಕಾರಣಾತನ ಹಿಡಿದು ತೋರ್ವಳು ವೀರಗತ್ತಿಗೆ ರಂಗು ನಿಲಯದೆ ನಳಿನ ಸುತ ಇಳಿಯೊಳಗೆ ಉದಸಿಯಳು ಕಳೆದುಳಿದು ನಯನದಿ ಸುಳಿವ ದಳಗಳ ನೆಟ್ಟಿ ತಿರಗುವಳ. ಜ್ಞಾನ ವಿದ್ಯಾ ಚಿತ್ತ ಅಹಂಕರದಿ ಜ್ಞಾನ ವಿದ್ಯಾ ಚಿತ್ತ ಅಹಂಕರದಿ ವಿನಯದಲ್ಲಿ ಹೃದಯದಿ ತನವು ಧನವೂ ಇತ್ತು ಕಿಂಕರದಿ. ಜ್ಞಾನ ವಿದ್ಯಾ ಚಿತ್ತ ಅಹಂಕರದಿ ವಿನಯದಲ್ಲಿ ಹೃದಯದಿ ತನವು ಧನವು ಇತ್ತು ಕಿಂಕರದೆ. ನೆನವಿನೋಳ್ ನೆನವಡಗಿ ಚಿಕ್ಕನ ತನುವರಿತು ವಶಾವೆನಸಿ ನೆನವಿನೊಳ್ ನೆನವಡಗಿ ಚಿಕ್ಕನ ತನುವರಿತು ವಶಾವೆನಸಿ ಯೌವನ ಕೊನೆಯೊಳಗಿರುವ ಕನಕ ಸಿಂಹವನೇರಿದನಲಿ ನಳಿನ ಸುತ ಇಳಿಯೊಳಗೆ ಉದಸಿಯಳು ಕಳೆದುಳಿದು ನಯನದಿ ಸುಳಿವ ದಳಗಳ ನೆಟ್ಟಿ ತಿರಗುವಳ.
ಕರಿಯೋಳು ಗುರು ರಚಿತ ಛಲದಲ್ಲಿ ಕರವೆತ್ತಿ ಕರೆಯಲು ಸ್ವರವಗೈಯದೆ ಸರಸಗೂಡುತ್ತಲೇ ಕರುಣ ದೃಷ್ಟಿಯು ತೆರೆದು ನೋಡಲು ಶರಣು ಎನ್ನುತ್ತ ಸರಗ ನೀಡಿದನು. ಕರುಣ ದೃಷ್ಟಿಯು ತೆರೆದು ನೋಡಲು ಶರಣು ಎನ್ನುತ್ತ ಸರಗ ನೀಡಿದನು. ಕರುಣ ಅಂಶ ವರವ ನೀಡುತ್ತ ನಿರುತ ಕರಿಗೂಳಿಶ ಬಲಿತಳು. ನಳಿನ ಸುತೆ ಇಳೆಯೊಳಗೆ ಉದಸೇಳು ಕಳೆದುಳೆದು ನಯನದಿ ಸುರಿವ ದಳಗಳ ನೆಟ್ಟಿ ತಿರುಗುವಳ. ಇಷ್ಟು ಹೇಳಿ ಈ ಪದ ಮುಗಿಯೋದ್ರೊಳಗ ಒಳಗಿರ್ತಕ್ಕಂಥ ಎಲ್ಲಮ್ಮ ಈ ಮೂರ್ತಿ ತೂಗಾಗ್ತಿತ್ತಂತ ಹಿಂಗ. ಅದನ್ನ ನೋಡಿ ಅಪ್ಪಗೆ ತೆಳಗ ಮ್ಯಾಗಾಗಿ ಶರಣ ಬೇಡಪ್ಪೋ, ಶರಣರದ ದಾರಿ ತೊಡವುದು ಬೆಂಕಿ ಅದ, ಈ ಬೆಂಕಿ ಕೂಡ ನಮ್ದು ಆಗದಲ್ಪ. ಇಲ್ಲಿಗೆ ಶಿವಾಯ ನಮ, ಇನ್ನೊಂದು ಸಲ ನಾವು ತರ್ಕ ಮಾಡೋದು ಬಿಡ್ತೀವಿ ಅಂತೇಳಿ ತರ್ಕ ಮಾಡ್ಬೇಕು ಶರಣರು ಕೂಡ. ಹೆಂಗಪ್ಪ ಅಂತಂದ್ರ ವಿನಯ ತರ್ಕ ಮಾಡ್ಬೇಕು, ಕುತರ್ಕ ಮಾಡಬಾರ್ದು. ವಿನಯ ತರ್ಕ ಮಾಡಿದ್ರೆ ಏನನ್ನೋ ಒಂದಿಷ್ಟು ಅವರಲ್ಲಿ ಇರ್ತಕ್ಕಂಥ ಗಂಟು ಸಿಗ್ತದೆ. ಹ್ಮ್ ಕುತರ್ಕ ಮಾಡಿದ್ರೆ ಏನ್ ಸಿಗೋದಿಲ್ಲ, ಶಾಪ ಸಿಗ್ತದೆ ಅಷ್ಟೇ. ನಾವು ಶರಣ ಮಾರ್ಗದಾಗ ಬಂದೀವಿ. ಅಪ್ಪಂದು ಜಾತ್ರೆ ಅದ ಇವತ್ತ. ಚಂದ್ರಲಿಂಗೇಶ್ವರರ ಚಂದ್ರಲಿಂಗೇಶ್ವರರ ಅಭಿಮುಖವಾಗಿ ಅವರ ಅಧೀನದಲ್ಲಿ ನಡೀತಕ್ಕಂಥ ಗುರು ನಾಗಲಿಂಗೇಶ್ವರರ ಚರಿತ್ರ ಮತ್ತು ನಾಗಲಿಂಗೇಶ್ವರರ ಪ್ರತ್ಯಕ್ಷ ಎಲ್ಲರೂ ಕಂಡಿದ್ದೇವೆ, ಪ್ರತ್ಯಕ್ಷ ಕಂಡಿದ್ದೇವೆ. ಶರಣರ ನಾಡು ಇದು, ರಾಯರ ನಾಡು. ಹಿಂದಕ್ಕೆ ಕಲಬುರಗಿ ಶರಣ ಬಸವೇಶ್ವರರ ಬಸವೇಶ್ವರರು ಇಲ್ಲಿ ತಿರುಗಾಡಿದ ನಾಡು, ಇಲ್ಲಿ ಕುಂತಾದ ಜಾಗ. ಅಲ್ಲಿ ಹೋಗಿ ನೋಡಿದ್ರ ಸುಮಾರು ಒಂದು ಹತ್ತಾರು ಚೀಲದ ಗಟ್ಲೆ ಆಗಿನ ಶರಣರು ಆ ಕಾಲದಲ್ಲಿ ಶರಣ ಬಸವೇಶ್ವರರು ಕುಂತಿರ್ತಕ್ಕಂಥ ಜಾಗದಲ್ಲಿ ಈಗ ಹೋಗಿ ನೋಡಿದ್ರ ಅದು ದುನಿಯಾ ಹಾಕಿ ಸಾಧರು ಎಲ್ಲರೂ ಕುಂತು ಬೂದಿ ಇವತ್ತಿನ ದಿನ ಬೆಳ್ಳಗ ಭಸ್ಮದಂತೆ ಅದ ಇಲ್ಲಿ ಮ್ಯಾಲ ನೋಡಿದ್ರೆ. ಅಂತ ಒಂದು ಶರಣರ ಸುಳಿದ ನಾಡು ಇದು ಚಂದ್ರಗಿರಿ ಆಯ್ತು. ಆ ಚಂದ್ರಗಿರಿಗೆ ಎಲ್ಲರೂ ಬಂದೀವಿ. ಆ ಭಕ್ತಿಲಿಂದ ಭಯ ಭಕ್ತಿ ನಂಬಲ್ಲಿ ಇಟ್ಕೊಂಡು ಆ ಶರಣರದೊಂದು ಬೆಳೆಸಿ ಬೆಳೆ ಬೆಳಿತಾನೆ. ಅದಕ್ಕೆ ಇದು ನಾಡೆ ಹಂಗಾದ, ಏನ್ ಮಾಡಕ್ ಹೌದಾ? ಆ ನಾಡೆ ಹಂಗಾದ. ಅದಕ್ಕಾಗಿ ಬಂದ್ರ ಪಾದ ಪವಿತ್ರ, ಅವರ ಪಾದ ಪದ್ಮಗಳಿಗೆ ನಮಿಸುತ್ತಾ ಒಂದ್ ಸುಟಕ್ಕಿನ ಒಂದ್ ಐದ. ಬಾರೋ ಬಾರೋ ತಮ್ಮ ಚಂದ್ರಗಿರಿಗೆ ಹೋಗೋಣ, ಆ ಬಾರೋ ಬಾರೋ ತಮ್ಮ ಚಂದ್ರಗಿರಿಗೆ ಹೋಗೋಣ. ಚಂದ್ರಗಿರಿ ಎಲ್ಲಾದಂದ ಕುಂಡರಗಿಯ ಗ್ರಾಮ, ಬಾರೋ ಬಾರೋ ತಮ್ಮ ಚಂದ್ರ, ಬಾರೋ ಬಾರೋ ತಮ್ಮ ಚಂದ್ರಗಿರಿಗೆ ಹೋಗೋಣ. ಪಂಚಮಿಯ ದಿನ ನಾಗಲಿಂಗನ ನೋಡೋಣ, ಆ ಪಂಚಮಿಯ ದಿನ ನಾಗಲಿಂಗನ ನೋಡೋಣ. ನಾಗರ ಪಂಚಮಿ ನಾಗ ದೇವತೆ ಪ್ರತ್ಯಕ್ಷ ಕಾಣೋಣ. ಬಾರ ಬಾರ ಆ ಬಾರೋ ಬಾರೋ ತಮ್ಮ ಚಂದ್ರಗಿರಿಗೆ ಹೋಗೋಣ. ಚಂದ್ರಲಿಂಗ ಮುತ್ತ ಸಾವಿರಾರು ಭಕ್ತರನ್ನು ಸಲಿವ್ಯಾನ, ಆ ಚಂದ್ರಲಿಂಗ ಮುತ್ತ ಸಾವಿರಾರು ಭಕ್ತರನ್ನು ಸಲಿವ್ಯಾನ. ಸತ್ತವರನ್ನೆಲ್ಲ ಬದುಕಿಸಿದಾನ, ಸತ್ತವರನ್ನೆಲ್ಲ ಬದುಕಿಸಿದಾನ, ಉದ್ಧಾರ ಮಾಡ್ಯಾನ. ಬಾರ ಬಾರ ಆ ಬಾರೋ ಬಾರೋ ತಮ್ಮ ಚಂದ್ರಗಿರಿಗೆ ಹೋಗೋಣ.
ಶರಣರ ಮಹಿಮವನು ಪ್ರತ್ಯಕ್ಷ ನೋಡೇ ನೋಡೋಣ. ಆ ಶರಣರ ಮಹಿಮವನು ಪ್ರತ್ಯಕ್ಷ ನೋಡೇ ನೋಡೋಣ. ಪ್ರತ್ಯಕ್ಷ ನೋಡಿ ಪ್ರಮಾಣಿಸೋಣ. ಪ್ರತ್ಯಕ್ಷ ನೋ ಪ್ರತ್ಯಕ್ಷ ನೋಡಿ ಪ್ರಮಾಣಿಸೋಣ. ನಾಗಪಂಚಮಿ ದಿನ ಬಾರ ಭಾರತ ಬಾಬಾರೋ ತಮ್ಮ ಚಂದ್ರಗಿರಿಗೆ ಹೋಗೋಣ. ಹರಿಯೋಳು ಮೆರೆಯುವ ಮುಂಡರಗಿ ಗ್ರಾಮಕ್ಕೆ ಹೋಗೋಣ.
ಕಡೆಕ್ ಡೋಲಿಗೆ ಡೋಲಿಗೆ.
ಆ ದರಿಯೋಳು ಮೆರೆಯುವ ಮುಂಡರಗಿ ಗ್ರಾಮಕ್ಕೆ ಹೋಗೋಣ.
ಯಾವ ಊರ್ದ ಮುತ್ಯಂದ?
ಚಂಡಿತನವೋ ಬಿಟ್ಟು ಬಿಡು ತಮ್ಮ, ಚಂಡಿ
ಯಾವ ಊರ ಮುತ್ಯಂದ?
ಇತ್ತಂದ ಆತಂದ ಎಡಳಿ
ಚಂಡಿತನವೋ ಬಿಟ್ಟು ಬಿಡು ತಮ್ಮ, ಚಂದ್ರಲಿಂಗನ ಪಾದಕ್ಕೆ ಎರಗೋಣ.
ಪದಾಡತ್ನಲ್ಲ ಎಡಳಿ.
ಆ ಬಾಬಾರೋ ತಮ್ಮ ಚಂದ್ರಗಿರಿಗೆ ಹೋಗೋಣ.
ನಿಮ್ಮದು ಯಾವ್ರು?
ವಾಟಗಿರಿ.
ವಡ್ಗಿರ ಮೈಲಾಪುರದವ್ರನ್ನ ಬಂದಾರ.
ಯಪ್ಪ ಬಾಬಾರೋ ತಮ್ಮ ಗಿರಿಗೆ ಹೋಗೋಣ.
ಎಷ್ಟ್ ಮಂದಿ ಬಂದ್ರಿ ನೀವು?
ಎಷ್ಟು ಮಂದಿ ಬಂದಿವಿ.
ಇಬ್ರಾ?
ಮೂವರು.
ಸದ್ಗುರುನಾಥಲಿಂಗೇಶ್ವರ ಚಂದ್ರಲಿಂಗೇಶ್ವರ ಸಾಧು ಶರಣ ಬಸವೇಶ್ವರ
ಕಣ್ಣೇ ಕಾಣಲ್ಲ ನೋಡು. ವರ್ಷ ನೋಡ್ತಲ್ಲ.
ಜಯ ಮಂಗಲಂ ಜಯ ನಮ ಪಾರ್ವತಿ ಶಿವರ.
ಮೈಲಾಪುರದವ್ರು ನೋಡು.